ಹಲೋ, ನಮಸ್ಕಾರ ರೀ ಎಲ್ಲರಿಗೂ. ಕುಕಿಂಗ್ ವರ್ಲ್ಡ್ಸ್ ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಪಕ್ಕದಲ್ಲೇ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಬರ್ರಿ, ಇವತ್ತು ಅಕ್ಕಿ ಹಿಟ್ಟಿಲೆ ಪಟ್ನ ಈಸಿಯಾಗಿ ಚಕ್ಲಿ ಹೆಂಗೆ ಮಾಡ್ಕೋದಂತ ಹೇಳ್ದನು. ನಮಗೆ ಬೇಕನ್ಸಿದಾಗ ಪಟ್ನ ಮಾಡ್ಕೋಬೋದು. ನಾ ಇಲ್ಲಿ ಎರಡು ಗ್ಲಾಸ್ ಅಕ್ಕಿಗೆ ಒಂದು ಗ್ಲಾಸ್ ಪುಟಾಣಿ ತೊಗೊಂಡೆ ಇದನ್ನು ಪೌಡ್ರ್ ಮಾಡ್ಕೊಂಡೇನಿ ರೀ ನಾನು. ಮೆಜರ್ಮೆಂಟ್ ಒಳಗೆ ಹೇಳಾಕತ್ತೀನಿ, ಎರಡು ಗ್ಲಾಸ್ ಅಕ್ಕಿಗೆ ಒಂದು ಗ್ಲಾಸ್ ಪುಟಾಣಿ. ಆಮೇಲೆ ಇಲ್ಲಿ ಸ್ವಲ್ಪ ಎಣ್ಣೆನ ಬಿಸಿ ಮಾಡಿ ಹಾಕೊಳಕ್ತೀನಿ ನಾನು, ಒಂದು ಸ್ವಲ್ಪ ಪಳ್ಳಕ್ಕ ಅಂಥೇಳಿ. ಅದು ಎಣ್ಣೆ ಬಿಸಿ ಇರ್ತೈತಿ, ಸ್ವಲ್ಪ ಸಾವಕಾಶ ಮ್ಯಾಲಿಂದ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆನ ಒಂದು ಸ ಎಣ್ಣೆ ಹಾಕಿದ ಮೇಲೆ ಒಂದು ಸಲ ಹಿಟ್ಟನ್ನ ಡ್ರೈ ಮಿಕ್ಸ್ ಮಾಡ್ಕೊಂಡು ನಾ ಇಲ್ಲೇ ಅವಕ್ಕೆ ಬೇಕಾಗೋ ಮಸಾಲೆಗಳನ್ನೆಲ್ಲ ಹಾಕೋತ ನೋಡಿರಿ. ಒಂದು ಖಾರಕ್ಕಾಗುವಷ್ಟು ಒಂದು ಒಂದು ಟೇಬಲ್ ಸ್ಪೂನಷ್ಟು ನಾನು ಇದನ್ನು ಹಾಕ್ಕೊಂಡೇನಿ ರೀ ಖಾರದ ಪುಡಿ. ಒಂದು ಒಂದು ಟೀ ಸ್ಪೂನಷ್ಟು ಅಜ್ವಾನನ ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಳಕತ್ತೀನಿ ನೋಡಿರಿ ಇಲ್ಲಿ ನಾನು. ಅಜ್ವಾನ ಇನ್ನು ಖಾರದ ಪುಡಿ ಹಾಕೊಂಡ್ಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು ಹಾಕ್ಕೊಂಡು, ಕರಿಬಾದ್ರೂ ಹಾಕ್ಕೊಬೋದು, ನಾನು ಬಿಳಿ ಹಾಕ್ಕೊಂಡೇನು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ ನೋಡಿರಿ ನಾ ಇಲ್ಲಿ. ಉಪ್ಪು ಹಾಕೊಂಡು ಇವನು ಒಂದು ಸಲ ಮಿಕ್ಸ್ ಮಾಡ್ಕೋಬೇಕ್ರಿ ಎಲ್ಲನೂ. ಮಿಕ್ಸ್ ಮಾಡ್ಕೊಂಡು ನಾ ಇಲ್ಲಿ ನೀರನ್ನು ಬಿಸಿ ಮಾಡ್ಕೊಂಡೇನಿ ರೀ. ಬಿಸಿ ಅಂದ್ರೆ ಸ್ವಲ್ಪ ಸು ಜಾಸ್ತಿನೇ ಕಾಸ್ಕೊಂಡು ನಾವು ಕೈ ಇದು ಆಗಲ್ಲಂಗೆ ಸುಡು ಕೈ ಸುಡುವಂಗೆ ಸ್ವಲ್ಪ ಸಾವಕಾಶನ ನಾದಾತೆ ನೋಡಿರಿ ನಾನು. ಸುಡು ಆಗುವ ಸುಡುವಾಗೆ ನೀರು ಕಾಸ್ಕೊಂಡನು. ಕಾಸ್ಕೊಂಡು ಒಂದು ಸ್ವಲ್ಪ ನಮ್ಮ ಚಕ್ಲಿ ಹದಕ್ಕೆ ಗ ಸರಿ ಆಗುವಂಗೆ ನಾದ್ಕೋಬೇಕು. ಇಲ್ಲೇ ಎಣ್ಣೆನೂ ಬಿಸಿ ಇಟ್ಕೊಂಡೆ ನೋಡಿರಿ. ಈ ಥರ ಚಕ್ಲಿ ಇದನ್ನು ತೊಗೊಂಡೇನ್ರಿ ನಾನು. ತಿರುಗಿಸೋದು ನೀವು ಯಾವುದ್ರೊಳಗಾದ್ರೂ ಮಾಡ್ಬೋದು. ಹಿಟ್ಟು ಒಂದು ಐದು ನಿಮಿಷ ಏನು ನೆನೆ ಇಡ್ಬೇಕಂತ ಏನಿಲ್ಲ. ಆ ಕಡೆ ಎಣ್ಣೆ ಬಿಸಿ ಇಡೋದು, ಈ ಕಡೆ ಸ್ವಲ್ಪ ಚಕ್ಲಿ ಮನೆ ರೆಡಿ ಮಾಡ್ಕೊಂಡವ್ರನ್ನ ಮಾಡೇ ಬಿಡೋದ್ರಿ. ಚಕ್ಲಿ ಏನು ಮಾಡೋ ತೋರಿಸೋ ಅವಶ್ಯಕತೆ ಇಲ್ಲ, ಏನು ಈಸಿಯಾಗಿ ಎಲ್ಲರೂ ಮಾಡ್ಕೋಬೋದು. ಆ ಥರ ಮಾಡಿ ನೋಡಿರಿ. ಇಷ್ಟ ಅವೇನ ಒಂದು ಸ್ವಲ್ಪ ಮುರಿದ್ರೂ ಪರವಾಗಿಲ್ಲ, ಪಳ್ಳಕ್ಕವ್ರಿವ. ಎಣ್ಣೆ ಬಿಸಿ ಆಗೈತ್ಲ ಚೆಕ್ ಮಾಡ್ಕೊಂಡು ಈಗ ಬಿಸಿ ಆಗೈತಿ, ಹಾಕೊಂಡು ಬರ್ರಿ ಚಕ್ಲಿನ. ಇವು ಎಣ್ಣೆಯಾಗ ಬಂದ ಕೂಡಲೇ ಬಿಟ್ಕೊಳ್ತಾವೆ. ಫಸ್ಟಿಗೆ ಒಂದು ಎರಡು ಸಲ ಮಾಡೋ ಮುಂದೆ ಬಿಟ್ಕೊಂಡ್ರು ಏನು ಪರವಾಗಿಲ್ಲ, ಯಾಕಂದ್ರೆ ಅವ ಪಳ್ಳಾಗಿರ್ತಾವ್ರಿ ಅವು ಬಿಟ್ಕೊಂಡು ಇದಾಗಿದ್ವನ. ನೀವು ಬೇಕಿದ್ರೆ ಮತ್ತೊಂದು ಸಲ ಒಂದು ಸ್ವಲ್ಪ ನಾದ್ಕೊಂಡು ಮಿಕ್ಸ್ ಮಾಡ್ಕೊಂಡು ಮಾಡ್ಕೋಬೋದು. ನಮಗೆ ಗಾಲಿ ಗಾಲಿನ ಬೇಕಾಗಿದ್ರೆ ಹಂಗಾನು ನಡಿತೈತಿ ನೋಡಿರಿ. ಸ್ವಲ್ಪ ಹಿಂಗೆ ಈ ಥರ ಎಣ್ಣೆಯಾಗ ಬಂದ ಕೂಡಲೇ ಬಿಟ್ಕೋತಾವು, ಅದಕ್ಕೇನಾಗೋದಿಲ್ಲ. ಅದನ್ನೇ ತಿರುವಿ ಹಾಕಿ ಎರಡೂ ಸರಿ ಸರಿಯಾಗಿ ಬೇಯಿಸ್ಕೊಂಡು ಕರಿದ ತಕ್ಷಣ ಇವನ್ನ ತಕ್ಕೋಬೇಕಾಕತ್ರಿ. ಜಾಸ್ತಿ ಏನು ಅಷ್ಟು ಇದಾಗೋವರೆಗೂ ಕರಿಯೋ ಅವಶ್ಯಕತೆ ಇಲ್ಲ. ನಾ ಮತ್ತೊಂದು ಸಲ ಬಿಟ್ಕೊಳಕತ್ತೀನಿ ನೋಡಿರಿ. ಅವು ಎಣ್ಣೆಯಾಗ ಹೋದ ಕೂಡಲೇ ಬಿಡ್ತಾವ್ರವ. ಸ್ವಲ್ಪ ನಾವು ಪುಟಾಣಿ ಕಮ್ಮಿ ಹಾಕಿದ್ರೆ ಗಟ್ಟಿ ಆಕ್ಕವು, ಜಾಸ್ತಿ ಹಾಕಿದ್ರೆ ಹಿಂಗೆ ಎಣ್ಣೆ ಒಳಗೆ ಬಿಟ್ಕೋತಾವ್ರವ, ಅದಕ್ಕೇನಾಗೋದಿಲ್ಲ, ಟೇಸ್ಟ್ ಆಕ್ಕಾವ ನೋಡಿರಿ. ಒಂದು ಸಲ ಮಾಡ್ಕೊಂಡು ಈಸಿಯಾಗಿ ಬೇಕನ್ಸಿದ ತಕ್ಷಣ ಮಾಡ್ಕೊಂಬಿಡ್ಬೋದು ಇವನ್ನೇನು ನೋಡಿರಿ.
ಟೇಸ್ಟ್ ಆಕ್ಕಾವ ನೋಡಿರಿ. ಒಂದರಿಂದ ಒಂದು ನಾನು ಕರೆದು ತಗೊಳಕತ್ತನು. ಎಲ್ಲನೂ ಇದೇ ಥರನ ಮಾಡ್ಕೊಂಡು ತೋರಿಸ್ತೀನಿ ನೋಡಿರಿ ನಿಮಗೆ. ಎಷ್ಟು ಚಕ್ಲಿ ಇಷ್ಟು ಚಕ್ಲಿ ಆಗ್ಯಾವ ನೋಡಿರಿ ನಮಗೆ. ಅದರಿಂದ ಈಸಿಯಾಗಿ ಮನ್ಯಾಗ ಮಾಡ್ಕೋಬೋದು ನೋಡಿರಿ. ನಿಮಗೆ ಬೇಕಾರೆ ಒಂದು ಮುರಿದೂ ನಾ ತೋರಿಸ್ತೀನಿ ನೋಡಿರಿ. ಪಳ್ಳಾಗ್ಯಾವು. ಇಷ್ಟ ಮಾಡಿದ್ರೆ ಸಾಕು, ಮುರಿದ ಬಿಡ್ತೈತೆ ನೋಡಿರಿ. ನಾನು ಮಾಡಿರೋ ಈ ಚಕ್ಲಿ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. Thank you.